ಇವತ್ತು ಕೋಮುಲ್ ಚುನಾವಣೆ ನಡೀತಾ ಇದೆ. ಈಗಾಗಲೇ ನಾಮಿನೇಷನ್ ಆಗ್ತಕ್ಕಂಥ ಪ್ರಕ್ರಿಯೆ 13ರಿಂದ ಪ್ರಾರಂಭ ಆಗಿದೆ. ನಾವಿವತ್ತು ಸೀಸಂದ್ರ ಗೋಪಾಲ್ ಗೌಡರು, ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು, ಬಂಗಾರಪೇಟೆ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು ಮತ್ತು NSUIನ ಜಿಲ್ಲಾಧ್ಯಕ್ಷರಾಗಿ ಕೆಲಸ ಮಾಡಿದಂಥವ್ರು ಅವಿಭಾಜ್ಯ ಜಿಲ್ಲೆ ಇದ್ದಾಗ, ಅವರಿಗೆ ಒಂದು ಅವಕಾಶ ಪಕ್ಷದ ಎಲ್ಲ ಹಿರಿಯರು ಇವತ್ತು ಸೀಸಂದ್ರ ಗೋಪಾಲ್ ಗೌಡರ ಕ್ಷೇತ್ರ ಕೋಲಾರ ಈಶಾನ್ಯ, ಶ್ರೀನಿವಾಸಪುರ ವಿಧಾನಸಭಾ ಕ್ಷೇತ್ರ, ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರ ಮತ್ತು ಕೋಲಾರ ವಿಧಾನಸಭಾ ಕ್ಷೇತ್ರ, 3 ವಿಧಾನಸಭಾ ಕ್ಷೇತ್ರದ ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಅದರ ವ್ಯಾಪ್ತಿಗೆ ಬರ್ತದೆ. ಎಲ್ಲರೂ ಕೂಡ ಚರ್ಚೆ ಮಾಡಿ ಇವತ್ತು ಗೋಪಾಲ್ ಗೌಡರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾವೆಲ್ಲ ಕೂಡ ಬಂದು ಮಾನ್ಯ ಶಾಸಕರಾದಂಥ ಕೊತ್ತೂರು ಮಂಜುನಾಥ್ರವರು,
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಹಿರಿಯರು ಮತ್ತು ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ಅಧ್ಯಕ್ಷರಾಗಿ ಮತ್ತು ಸಹಕಾರ ಕ್ಷೇತ್ರದಲ್ಲಿ ಸಾಕಷ್ಟು ಕೆಲಸ ಮಾಡಿದಂಥ ಹಿರಿಯರಾದಂಥ ಬ್ಯಾಟಣ್ಣವರು, ನಾವೆಲ್ಲ ಸೇರಿ ಹಲವಾರು ನಮ್ಮ ಮುಖಂಡರುಗಳು ಆ ಭಾಗದಲ್ಲಿ ಹೋಳೂರು ಹೋಬಳಿ, ಉತ್ತೂರು ಹೋಬಳಿ ಮತ್ತು ಕಸ್ಬಾ ಹೋಬಳಿಯ ಎಲ್ಲ ಮುಖಂಡರು ಸೇರಿ ಅರ್ಜಿ ಹಾಕಿದ್ದೇವೆ. 100ಕ್ಕೆ 100ರಷ್ಟು ನಮಗೆ ವಿಶ್ವಾಸ ಇದೆ, ಈ ಸ್ಥಾನವನ್ನು ನಾವು ಗೆಲ್ತೇವೆ. 13 ಗೆಲ್ತೇವೆ. ಶಾಸಕರು ಹೇಳಿದ್ರಲ್ಲ ಈಗ 13 ಗೆಲ್ತೇವೆ. ಅಲ್ಲ, ಅವರು ಕೂಡ ಗೆಲ್ಲಬೇಕು ಅಂತಲೇ ಚುನಾವಣೆ ಮಾಡೋದು. ಬಟ್ ವಾತಾವರಣ ಇವತ್ತು ನಮ್ಮ ಪರವಾಗಿದೆ. ಕಾರಣ ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಜಿಲ್ಲೆಯಲ್ಲಿ ಕಾಂಗ್ರೆಸ್ ಶಾಸಕರುಗಳು, ವಿಧಾನ ಪರಿಷತ್ ಸದಸ್ಯರುಗಳು ನಾವೆಲ್ಲ ಕೂಡ ಇದ್ದೀವಿ. ವಿಶೇಷವಾಗಿ ಇವತ್ತು ಹಾಲು ಉತ್ಪಾದಕರಿಗೆ ಮಾನ್ಯ ಸಿದ್ದರಾಮಣ್ಣವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ 5 ರೂಪಾಯಿಗಳನ್ನು ಲೀಟರ್ಗೆ ಪ್ರೋತ್ಸಾಹಧನ ಕೊಡ್ತಕ್ಕಂಥದ್ದು ಇವತ್ತು ಎಲ್ಲ ಹಾಲು ಉತ್ಪಾದಕರಿಗೂ ಕೂಡ ಗೊತ್ತಿದೆ. ಮತ್ತು ನಂಜೇಗೌಡರು ಏನು ನಾಯಕತ್ವದಲ್ಲಿ ಅಥವಾ ನೇತೃತ್ವದಲ್ಲಿ ಅವರು ಅಧ್ಯಕ್ಷರಾದಂಥ ಕಳೆದ 5 ವರ್ಷಗಳಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ಇವತ್ತು ಕೋಲಾರಕ್ಕೆ ಮೆಗಾ ಡೈರಿ ಮತ್ತು ಸೋಲಾರ್ ಘಟಕ ಮತ್ತು ಕೋಲಾರ ಚಿಕ್ಕಬಳ್ಳಾಪುರ ವ್ಯಾಪ್ತಿಯಲ್ಲಿ ಒಂದು ಐಸ್ ಕ್ರೀಮ್ ಘಟಕ ಮತ್ತು ಬೆಂಗಳೂರಿನಲ್ಲಿ ಹಾಲು ಉತ್ಪಾದಕರ ಮಕ್ಕಳಿಗೆ ಓದ್ತಕ್ಕಂಥವ್ರಿಗೆ, ವ್ಯಾಸಂಗ ಮಾಡ್ತಕ್ಕಂಥವ್ರಿಗೆ ಹಾಸ್ಟೆಲ್ ವ್ಯವಸ್ಥೆ ಇವೆಲ್ಲವನ್ನ ಮಾಡಿರ್ತಕ್ಕಂಥದ್ದು ಕೂಡ ನಮಗೆ ಅನುಕೂಲಕರವಾಗಿದೆ. ಮತ್ತು ಕೋಲಾರ ತಾಲೂಕಿನಲ್ಲಿ ಇವತ್ತು ವಿಶೇಷವಾಗಿ ಮಾನ್ಯ ಮಂಜುನಾಥ್ರವರು ಮತ್ತು ಹಿರಿಯರಾದಂಥ ರಮೇಶ್ ಕುಮಾರ್ ಅವರು ಮತ್ತು ಉತ್ತೂರು ಭಾಗದ SN ನಾರಾಯಣಸ್ವಾಮಿಯವರು, ನಾವೆಲ್ಲ ಕೂಡ ನಮ್ಮ ಏನು ಅಭ್ಯರ್ಥಿಗಳನ್ನು ಗೆಲ್ಲಿಸ್ಕೊಡ್ಬೇಕು ಅಂತೇಳಿ ಮನವಿ ಮಾಡ್ತೇವೆ. ಮುಂದಿನ ದಿವಸಗಳಲ್ಲಿ ಆ ಸೊಸೈಟಿಗಳೇನಿದ್ದಾವೆ, MPCS ಸೊಸೈಟಿಗಳು, ಅದಕ್ಕೆ ಸರ್ಕಾರದಿಂದ ಆಗ್ತಕ್ಕಂಥ ಏನೆಲ್ಲ ಅಭಿವೃದ್ಧಿ ಕೆಲಸಗಳಿಗೆ ಬೇಕಾದಂಥ ಸವಲತ್ತುಗಳು ಬೇಕು ಅವೆಲ್ಲವನ್ನು ಕೊಡ್ತಕ್ಕಂಥ ಜವಾಬ್ದಾರಿ ಕೂಡ ನಮಗಿದೆ. ಹಂಗಾಗಿ ಪೂರ್ಣ ವಿಶ್ವಾಸ ಇದೆ, ನಾವು 100ಕ್ಕೆ 100 ಎಲ್ಲ ಸ್ಥಾನಗಳನ್ನು ಗೆಲ್ತೇವೆ.